ರಾಜಕೀಯ ದೃಷ್ಟಿಯಿಂದ ನೋಡಿದ್ರೆ ಎಷ್ಟು ನೋವಾಗತ್ತೆ ಅಲ್ಲಿರುವಂಥ ಲೋಕಲ್ ಲೀಡರ್ಸ್ಗೆಲ್ಲ, ಕಾರ್ಯಕರ್ತರಿಗೆಲ್ಲ. ಅವ್ರಿಗೆಲ್ಲ ಯಾರಿಗಂದ್ರೆ ಅವ್ರು ಕೂರಿಸ್ಬಿಡೋದು. ಗೊತ್ತಿದ್ದು ಹಾಗೆ ಮಾಡ್ತಾ ಇದ್ರೆ ಗೊತ್ತಿಲ್ಲದೆ ತಪ್ಪಾಗ್ಬೋದಪ್ಪ, ಗೊತ್ತಿದ್ದು ಮಾಡಿದ್ರೆ ನೋಡಿ ನೀವು ಆ ಪ್ರೋಗ್ರಾಮಲ್ಲಿ ಸ್ಟೇಜಲ್ಲಿ ಯಾರ್ಯಾರು ಕೂತಿದಾರೆ ಅಂತ ನೋಡಿ. ಮೊನ್ನೆ ಆಗಿರುವಂಥ ನಮ್ಮ ಕ್ಲಿನಿಕ್ ಓಪನಿಂಗ್ ಆವಾಗ ನೋಡಿ ಏನೇನಾಗಿದೆ, ಸ್ಟೇಜ್ ಮೇಲೆ ಯಾರು ಕೂತ್ಕೊಂಡಿದ್ರು. ನಾವು ಹೇಳ್ಬೇಕಾ ಶಿಷ್ಟಾಚಾರ ಫಾಲೋ ಮಾಡ್ತಾ ಇಲ್ಲ, ಇಳಿಸ್ರಿ ಅವ್ರಿಗೆ ಅಂತ? ಕನಿಷ್ಠ ಬುದ್ಧಿ ಆದ್ರೂ ಇರಬೇಕು. ಈ ಬುದ್ಧಿಗಳು ಅತಿ ಬುದ್ಧಿಗಳು ನಿಮ್ದೆಲ್ಲ ಅಧಿಕಾರಿಗಳದ್ದು. ನೀವು ಮಾಡೋ ತಪ್ಪುಗಳಿಂದ ಎಲ್ಲ ತಲೆ ಬಗ್ಸ್ಬೇಕು. ಮತ್ತೆ ನೋಡೋ ಸನ್ಮಾನ ಅಂತೆ, ನಗರಸಭೆಯಿಂದ ಸನ್ಮಾನಗಳು ಸದಸ್ಯರಿಗೆ. ಯಾರೇ ಬೇಕು ನಿಮ್ಗೆ ಸನ್ಮಾನಗಳು? ಈ ಥರ ಎಲ್ಲ ಅವಮಾನಗಳು ಮಾಡೋದು, ಒಂದ್ ಕಡೆ ಅವಮಾನಗಳು ಮಾಡೋದು, ಇನ್ನೊಂದ್ ಕಡೆ ಸನ್ಮಾನಗಳು ಮಾಡೋದು. ಸನ್ಮಾನಗಳು ಮಾಡಿಸ್ಕೊಂಡೇ ಇದ್ರೆ ನಗರಸಭೆಗೆ ಅವಮಾನ ಮಾಡ್ದಂಗಿರತ್ತೆ ಅಂತ ಮೈಕಲ್ ಹೇಳೋದು. ಫಸ್ಟು ಗೌರವ ಕೊಲಿ ಅದನ್ನು ಕರೀರಿ. 31 ಸದಸ್ಯರ ಮಾತು ಹೇಳೋ ಮಾತುಗಳು ಸ್ವಲ್ಪ ಕೇಳೋದಾದ್ರೂ ತಾಳ್ಮೆ ಇಟ್ಕೊಳ್ಳಿ. ಆವಾಗ ನೀವು ಸನ್ಮಾನ ಮಾಡುವಷ್ಟು ಶಕ್ತಿ ಬರ್ತದೆ. ಯಾರ ಮಾತು ಕೇಳಲ್ಲ, ನಿಮ್ಮ ಮನ್ಸು ಬಂದಂಗೆಲ್ಲ ಆಟಗಳಾಡ್ತೀರಾ. ನಾಮಕೆ ವಾಸ್ತೆ ಸಭೆಗಳು ಮಾಡ್ತಾರೆ ನಮ್ಮ ಅಧ್ಯಕ್ಷರು, ನಾಮಕೆ ವಾಸ್ತೆ. ಒಂದು ಗೋರ್ಮೆಂಟ್ ಪ್ರೋಗ್ರಾಮು, ಒಂದು ಗೋರ್ಮೆಂಟ್ ಪ್ರೋಗ್ರಾಮಲ್ಲಿ 2 ದಿವಸ ಮುಂಚಿತವಾಗಿ ಹೇಳಿದ್ದೀನಿ ನಾನು ಕಮಿಷನರ್ಗೆ, ನೀವು ಶಿಷ್ಟಾಚಾರ ಫಾಲೋ ಮಾಡಬೇಕು ಅಂತ. ಬೇಕಂತ ಮಾಡ್ತೀರಾ ನೀವು? ಏನ್ ಅನ್ಕೊಂಡಿದ್ದೀರಾ ನೀವು? ಯಾರು ಕೇಳೋರು ಹೇಳೋರು ಇಲ್ಲ ಅಂತನಾ? ಏನ್ ಡಿಕ್ಟೇಟರ್ಶಿಪ್ ಆಗ್ಬೇಕು, ನಮ್ಗೆ ಯಾರು ಕೇಳುವ ಅವೆಲ್ಲ ಆಗೋದಿಲ್ಲ. ಪ್ರತಿಯೊಬ್ಬರು ನಾವು ಪ್ರಶ್ನೆ ಮಾಡ್ತೀವಿ. ನೀವು ಅನ್ಕೊಂಡಿರ್ಬೋದು ಯಾರು ಮಾಡಲ್ಲ ಅಂತ, ಮಾಡ್ತೀವಿ. ಇವೆಲ್ಲ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಈ ಅಧಿಕಾರಿಗಳು ಮಾಡುವಂಥ ತಪ್ಪುಗಳಲ್ಲಿ ಬೇರೆಯವ್ರ ತಲೆ ಬಗ್ಸುವಂಥ ಕೆಲಸ ಆಗ್ತಾ ಇದೆ.